ಒಂಚೂರು ಬೇಳೆಕಾಯಿ ಹಾಕದೆ ಒಬ್ಬಟ್ಟಿಗಿಂತ ತುಂಬಾ ರುಚಿ ರುಚಿಯಾಗಿರುವಂತಹ ಮೆದು ಮೆದುವಾಗಿರುವಂತಹ ಚಪಾತಿಯನ್ನು ತುಂಬಾ ಸುಲಭವಾಗಿ ಮಾಡಬೇಕಾ? ಹಾಗಾದರೆ ನನ್ನ ಈ ವಿಡಿಯೋನ ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ.
ಹಲೋ, ನಮಸ್ತೆ ಎಲ್ರಿಗೂ. ಇವತ್ತೊಂದು ತುಂಬಾ ಡಿಫ್ರೆಂಟ್ ಆಗಿರುವಂಥ, ತುಂಬಾ ರುಚಿಯಾಗಿರುವಂಥ ಮತ್ತು ತುಂಬಾ ಆರೋಗ್ಯಕರವಾಗಿರುವಂತಹ ವಿಶೇಷವಾಗಿರುವಂಥ ಚಪಾತಿ ರೆಸಿಪಿಯನ್ನು ಹೇಳ್ಕೊಡ್ತಾ ಇದ್ದೇನೆ. ನಿಜವಾಗಿ ಹೇಳಬೇಕು ಅಂತಂದರೆ ಹೋಳಿಗೆ, ಒಬ್ಬಟ್ಟು ಏನಂತೀವಿ ನೋಡಿ, ಅದಕ್ಕಿಂತ ಕೂಡ ತುಂಬ ರುಚಿಯಾಗಿರುತ್ತೆ ಈ ಚಪಾತಿ. ಏನು ಮತ್ತು ಹೇಗೆ ಮಾಡೋದು ಅಂತ ಗೊತ್ತಾಗಬೇಕಾದ್ರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ರೆಸಿಪಿನ ಟ್ರೈ ಮಾಡಿ, ಮರೆಯದೆ ನನಗೆ ನಿಮ್ಮ ಫೀಡ್ಬ್ಯಾಕ್ನ ತಿಳಿಸಿ. ಫಸ್ಟ್ ಟೈಮ್ ಏನಾದರೂ ನೀವು ನನ್ನ ಚಾನೆಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಯಾಕಂತಂದರೆ ನಾನು ನೆಕ್ಸ್ಟ್ ಹಾಕುವಂಥ ಎಲ್ಲ ವೀಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡ್ಕೋಬೋದು. Thanks ಎಲ್ರಿಗೂ.
ಈ ವಿಶೇಷವಾಗಿರುವಂತಹ ಮೆದು ಮೆದುವಾಗಿರುವಂಥ ಚಪಾತಿಯನ್ನು ಮಾಡೋದಕ್ಕೆ ನಾನು ಸ್ವೀಟ್ ಪೊಟ್ಯಾಟೊ ಅಂದರೆ ಸಿಹಿ ಗೆಣಸನ್ನು ಉಪಯೋಗ ಮಾಡ್ತೀನಿ. ಎಷ್ಟು ರುಚಿಯಾಗಿರುತ್ತೆ ಅಂತಂದರೆ ಒಂದ್ಸರಿ ನೀವು ಮಾಡಿದರೆ ಮತ್ತೆ ಮತ್ತೆ ಮಾಡ್ತಾ ಇರ್ತೀರಾ. ಈ ಸಿಹಿ ಗೆಣಸಿರುತ್ತಲ್ವ, ಇದನ್ನ ನೀವು ಅಂಗಡಿಯಿಂದ ತಂದರೆ ಅದನ್ನ ತೊಳೆದ್ಬಿಟ್ಟು ಕಟ್ ಮಾಡಿಕೊಂಡು ಕುಕ್ಕರಲ್ಲಿ ನೀರಿಟ್ಬಿಟ್ಟು ಒಂದು ಸ್ವಲ್ಪ ಉಪ್ಪು ಹಾಕಿ ಬೇಯಿಸ್ಕೋಬೇಕು. ಅಂದರೆ ಒಂದು 3 ವಿಷಲ್ ಹಾಕಿಸಿದ್ರೆ ಸಾಕು. ತುಂಬ ಮೆತ್ತಗಾಗಬಾರ್ದು, ಸ್ವಲ್ಪ ಇದು ಅಂದರೆ ಸರಿಯಾಗಿ ಬೇಯಬೇಕು, ಬಟ್ ತುಂಬ ಮೆತ್ತಗಾಗಿ ನೀರು ಒಳಗಡೆ ಹೋಗಬಾರ್ದು. ಆದ್ದರಿಂದ ಚಿಕ್ಕ ಚಿಕ್ಕ ಪೀಸಾಗಿ ಮಾಡಬೇಡಿ. ಬೇಯಲಿಕ್ಕಿಡುವಾಗ ಇಷ್ಟು ದೊಡ್ಡ ಪೀಸಾಗಿ ಕಟ್ ಮಾಡಿಕೊಂಡು ಬೇಯಲಿಕ್ಕಿಟ್ಟು ಅದಾದ ನಂತರ ಕುಕ್ಕರ್ 3 ವಿಷಲ್ ಹಾಕಿ ಅದನ್ನ ವಿಷಲ್ ಹೋದ ನಂತರ ನೀವು ಅದರ ಸಿಪ್ಪೆ ತೆಗೆದು ಈ ಥರ ಕಟ್ ಮಾಡ್ಕೋಬೋದು. ಏನಕ್ಕೆ ಅಂತಂದರೆ ನಾವಿದನ್ನ ಸ್ಮ್ಯಾಶ್ ಮಾಡಿಕೊಂಡು ಅಂದರೆ ಈ ಹಿಟ್ಟಿಗೆ ರೆಡಿ ಮಾಡ್ಕೋಬೇಕಾಗುತ್ತೆ. ಆದ್ದರಿಂದ ಈ ಥರ ನಾನು ಕಟ್ ಮಾಡ್ಕೊಂಡಿದ್ದೇನೆ. ನಮಗೆ ಸ್ಮ್ಯಾಶ್ ಮಾಡೋದಕ್ಕೆ ಸರಿಯಾಗಿ ಬರಬೇಕು. ಇದಕ್ಕೆ ಒಂದು ಸ್ವಲ್ಪ ಅರಶಿನ ಪುಡಿ, ಹಾಗೆಯೇ ಒಂದು ಸ್ವಲ್ಪ ಉಪ್ಪು. ಉಪ್ಪು ಸ್ವಲ್ಪ ಸಾಕು, ಯಾಕಂತಂದರೆ ಬೇಯುವಾಗಲೂ ಉಪ್ಪು ಹಾಕಿದ್ದೇವೆ. ಒಂದು 2 ಚಮಚದಷ್ಟು ಪುಡಿ ಬೆಲ್ಲನ ಉದುರಿಸ್ಕೋಬೇಕು, ಇಲ್ಲ ಸಕ್ಕರೆ ಹಾಕಿದ್ರೂ ನಡೀತದೆ. ಆಮೇಲೆ ಒಂದು ಸ್ವಲ್ಪ ಜೀರಿಗೆನ ಅಂದರೆ ಕೈಯಲ್ಲಿ ಸ್ಮ್ಯಾಶ್ ಮಾಡಿಬಿಟ್ಟು ಹಾಕ್ಕೊಳ್ಳಿ. ಯಾಕಂತಂದರೆ ಸ್ವೀಟ್ ಪೊಟೊಟೊ ತಿಂದರೆ ಕೆಲವರಿಗೆ ವಾಯು ಅಂತ ಹೇಳ್ತಾರೆ. ಅದಕ್ಕೆ ನಾವು ಒಂದು ಸ್ವಲ್ಪ ಓಂಕಾಳು, ಒಂದು ಸ್ವಲ್ಪ ಓಂಕಾಳು ಅಥವಾ ಜೀರಿಗೆನ ಸ್ಮ್ಯಾಶ್ ಮಾಡ್ಕೊಂಡು ಹಾಕೋಬೋದು. ಈಗ ಇದನ್ನ ನಾವು ಚೆನ್ನಾಗಿ ಕೈಯಿಂದ ಅಥವಾ ಸ್ಮ್ಯಾಶರ್ ಸಹಾಯದಿಂದ ನಾವು ಚೆನ್ನಾಗಿ ಪುಡಿ ಮಾಡ್ಕೋಬೇಕು. ನೀವು ಮಿಕ್ಸಿಗೆ ಹಾಕಿ ರುಬ್ಬಕ್ಕೆ ಹೋಗಬೇಡಿ, ಯಾಕಂತಂದ್ರೆ ಅದು ತುಂಬ ಅಂಟು ಥರ ಆಗುತ್ತೆ. ಅದನ್ನು ಆದಷ್ಟು ಕೈಯಲ್ಲಿ ಅಥವಾ ಸ್ಮ್ಯಾಶರ್ ಸಹಾಯದಿಂದ ಇದನ್ನ ನಾವು ಪುಡಿ ಮಾಡ್ಕೋಬೇಕು. ಅಂದರೆ ಗಟ್ಟಿ ಗಟ್ಟಿ ಉಂಡೆ ಉಂಡೆ ಇರಬಾರ್ದು. ನಾವು ಒಬ್ಬಟ್ಟಿಗೆ ಬೇಳೆ ಉಂಡೆಗಳನ್ನು ಹೇಗೆ ರೆಡಿ ಮಾಡ್ಕೊತೀವಿ ಆ ಥರ ರೆಡಿ ಮಾಡ್ಕೋಬೇಕು. ನೋಡಿ, ನಾವು ಕೈಯಲ್ಲಿ ಈ ಥರ ಉಂಡೆ ಮಾಡಿದರೆ ನೀಟಾಗಿ ಉಂಡೆ ಮಾಡೋದಕ್ಕೆ ಬರಬೇಕು. ಈ ಮಿಕ್ಸ್ ಆಗಿನ ಚೆನ್ನಾಗಿ ಪುಡಿಯಾಗಿ ಇರಬೇಕು. ಇದರ ಉಂಡೆ ರೆಡಿ ಆದ ನಂತರ ನಾವಿವಾಗ ಗೋಧಿ ಹಿಟ್ಟನ್ನು ರೆಡಿ ಮಾಡ್ಕೋಬೇಕು. ಚಪಾತಿ ಮಾಡೋದಕ್ಕೆ ಎಷ್ಟು ಬೇಕಷ್ಟು ಹಿಟ್ಟನ್ನು ಹಾಕ್ಕೊಳ್ಳಿ. ನಾನು ಒಂದು ಬೌಲ್, ದೊಡ್ಡ ಬೌಲಷ್ಟು ಹಿಟ್ಟನ್ನು ಹಾಕ್ಕೊಂಡು ಅದಕ್ಕೆ ರುಚಿಗೆ ಬೇಕಷ್ಟು ಉಪ್ಪನ್ನು ಹಾಕ್ಕೊಂಡು ಒಂದ್ಸರಿ ಮಿಕ್ಸ್ ಮಾಡಿಕೊಂಡು ನೀರನ್ನು ಹಾಕ್ಕೊಂಡು ನೀಟಾಗಿ ಚಪಾತಿಗೆ ನಾವು ಹೇಗೆ ಕಲಸ್ಕೊತೀವಿ ಆ ಥರ ಕಲಸ್ಕೊಳ್ಳಿ. ಹಿಟ್ಟು ಒಂದು ಸ್ವಲ್ಪ ಅಂಟಾಗಿದ್ದರೆ ಒಳ್ಳೆಯದು, ಯಾಕಂತಂದರೆ ನಾವು ಇದನ್ನ ಸ್ಟಫ್ ಮಾಡಿ ಚಪಾತಿ ಮಾಡುವಂಥದ್ದು. ಒಂದು ಸ್ವಲ್ಪ ನಾದಿ ಆದ ನಂತರ ಒಂದು ಸ್ವಲ್ಪ ಆಯಿಲ್ ಅಂದರೆ ಕುಕ್ಕಿಂಗ್ ಆಯಿಲನ್ನು ಹಾಕ್ಕೊಂಡು ಮತ್ತೊಂದು ಸರಿ ನಾದಿದರೆ ಹಿಟ್ಟು ಒಂದು ಸ್ವಲ್ಪ ಅಂಟು ಬರುತ್ತೆ, ನಮಗೆ ಸ್ಟಫ್ ಚಪಾತಿ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಅಂದರೆ ಒಂದ್ಸರಿ ನೀವು ನೀರು ಹಾಕಿ ಕಲಿಸ್ಕೊಂಡು ನಾದ್ಕೊತಿರ್ತೀರಲ್ಲ, ಕೊನೆಯದಾಗಿ ಸ್ವಲ್ಪ ಆಯಿಲನ್ನು ಹಾಕ್ಕೊಂಡು ಮತ್ತೊಂದು ರೌಂಡ್ ಚೆನ್ನಾಗಿ ಕೈಯಿಂದ ಅಂಟು ಥರ ನಾದ್ಕೊಂಡ್ರೆ ಹಿಟ್ಟು ಸೂಪರಾಗಿ ರೆಡಿ ಆಗುತ್ತೆ. ಅಂದರೆ ಈ ಥರ ಕರೆಕ್ಟಾಗಿ ನಮಗೆ ಉಂಡೆ ಮಾಡೋದಕ್ಕೆ ಬರಬೇಕು. ಇವಾಗ ನಾವು ಈ ಸ್ಟಫ್ಡ್ ಚಪಾತಿಯನ್ನು ರೆಡಿ ಮಾಡೋಣ. ಫಸ್ಟ್ ಒಂದ್ಸರಿ ಉಂಡೆನ ನಾವು ಒಣ ಹಿಟ್ಟನ್ನು ಸವರ್ಬಿಟ್ಟು ಸ್ವಲ್ಪ ಲಟ್ಟಿಸ್ಕೋಬೇಕು. ಅಂದರೆ ಒಂದು ಚಿಕ್ಕ ಪೂರಿ ಸೈಜಿಗೆ ಲಟ್ಟಿಸ್ಕೋಬೇಕು, ಅದು ದಪ್ಪ ಇರಬೇಕು. ಯಾಕಂತಂದರೆ ನಾವು ಅದರಲ್ಲಿ ಈ ಸಿಹಿ ಗೆಣಸ್ದು ಸ್ಟಫನ್ನು ಹಾಕೊತೀವಿ. ಸೊ ತುಂಬ ತೆಳ್ಳಗಾದರೆ ಅದು ಆಮೇಲೆ ಹೊರಗಡೆ ಬರುತ್ತೆ, ಆದ್ದರಿಂದ ಇಷ್ಟು ದಪ್ಪ ಇರಬೇಕು. ಅದಾದ ನಂತರ ಅದರ ಮಿಡ್ಲಲ್ಲಿ ಈ ನಾವು ಸ್ವೀಟ್ ಪೊಟೆಟೊದು ಮಿಕ್ಸ್ ರೆಡಿ ಮಾಡಿ ಉಂಡೆ ಮಾಡಿ ಏನಿಟ್ಟಿದ್ವಿ ಅದನ್ನ ಇಟ್ಬಿಟ್ಟು ಈ ಥರ ಫೋಲ್ಡ್ ಮಾಡಿಕೊಂಡು ಮತ್ತೆ ನಾವು ಚಪಾತಿ ಥರ ಅದನ್ನ ಲಟ್ಟಿಸ್ಕೋಬೇಕು. ಉಂಡೆನ ಕರೆಕ್ಟಾಗಿ ರೌಂಡಾಗಿ ಮಾಡಿಕೊಂಡು ನೀಟಾಗಿ ನೀವು ರೆಡಿ ಮಾಡಿದರೆ ಚಪಾತಿ ರೌಂಡಾಗಿ ಮಾಡೋದಕ್ಕೆ ಬರುತ್ತೆ. ನೋಡಿ, ಸ್ಟಫ್ ಮಾಡಿ ಈ ಥರ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಇವಾಗ ಏನು ಅಂತಂದರೆ ಒಣ ಹಿಟ್ಟನ್ನು ಎರಡೂ ಕಡೆ ನಾವು ಸವರ್ಕೊಂಡು ಹಾಕಿ ಚಪಾತಿನ ಲಟ್ಟಿಸ್ಕೋಬೇಕಾಗುತ್ತೆ. ಲಟ್ಟಿಸುವಾಗ ತುಂಬ ಕೇರ್ಫುಲ್, ಯಾಕಂತಂದರೆ ಸ್ಟಫ್ಡ್ ಚಪಾತಿನ ನಾವು ತುಂಬ ಪ್ರೆಷರ್ ಹಾಕಿ ಅಂದರೆ ತುಂಬ ಒತ್ಬಿಟ್ಟು ಲಟ್ಟಿಸುವಂಗಿಲ್ಲ, ಯಾಕಂತಂದರೆ ಅದು ನಾವು ಒಳಗಡೆ ಹಾಕಿರುವಂಥ ಸ್ಟಫ್ ಹೊರಗಡೆ ಬರುತ್ತೆ. ಆದ್ದರಿಂದ ನಿಧಾನಕ್ಕೆ ಲಟ್ಟಿಸ್ಕೋಬೇಕಾಗುತ್ತೆ. ನೀವು ಹಿಟ್ಟು ಅಂದರೆ ಚಪಾತಿ ಹಿಟ್ಟನ್ನು ಮತ್ತು ಸ್ಟಫನ್ನು ಆಲೂಗಡ್ಡೆ ಅಲ್ಲ, ಸ್ವೀಟ್ ಪೊಟೆಟೊದು ಸ್ಟಫನ್ನು ಕರೆಕ್ಟಾಗಿ ರೆಡಿ ಮಾಡಿಕೊಂಡ್ರೆ ಸೂಪರಾಗಿ ಚಪಾತಿ ಮಾಡೋದಕ್ಕೆ ಬರುತ್ತೆ. ಏನಂತಂದರೆ ಸಿಹಿ ಗೆಣಸು ಸ್ಟಫ್ ಏನಿರುತ್ತೆ ಅದೊಂದು ಸ್ವಲ್ಪ ಗಟ್ಟಿಯೇ ಇರಬೇಕು. ತುಂಬ ತೆಳ್ಳಗಾದರೆ ಏನಾಗುತ್ತೆ ಗೊತ್ತಲ್ಲ, ನಿಮಗೆ ಉಂಡೆ ಮಾಡಿ ಸ್ಟಫ್ ಚಪಾತಿ ಮಾಡೋದಕ್ಕೆ ಬರಲ್ಲ. ಒಂದ್ಸರಿ ಚಪಾತಿನ ರೆಡಿ ಮಾಡಿ ಇಟ್ಕೊಂಡಾದ ನಂತರ ಕಾವಲಿನ ಕಾಯಿಸ್ಬಿಟ್ಟು, ಅಂದರೆ ಅದಕ್ಕೆ ಸ್ವಲ್ಪ ಎಣ್ಣೆನ ಸವರ್ಬಿಟ್ಟು ಈ ಚಪಾತಿನ ಹಾಕಿಬಿಟ್ಟು ಮೇಲ್ಗಡೆಯಿಂದ ತುಪ್ಪ ಅಥವಾ ಒಂಚೂರು ಎಣ್ಣೆನ ಸವರ್ಬಿಟ್ಟು ಮಗುಚಿ ಹಾಕ್ತಾ ನಾವು ಕಾಯಿಸ್ಕೋಬೇಕಾಗುತ್ತೆ. ಉರಿ ಹೈ ಫ್ಲೇಮೇ ಇರಲಿ, ಆದರೆ ಆವಾಗವಾಗ ಮಗುಚಿ ಹಾಕ್ತಾ ಇರಿ. ತುಂಬ ಹೊತ್ತು ಒಂದೇ ಸೈಡ್ ಕಾಯಲಿಕ್ಕೆ ಬಿಡಬೇಡಿ, ಅದು ಗಟ್ಟಿಯಾಗುತ್ತೆ. ನೋಡಿ, ಸೂಪರಾಗಿ ರೆಡಿ ಆಗ್ತಾ ಇದೆ. ಈ ಸ್ಟಫ್ಡ್ ಚಪಾತಿ ತುಂಬ ನಮಗೆ ತೆಳ್ಳಗೆ ಮಾಡೋದಕ್ಕೆ ಬರಲ್ಲ, ಒಂದು ಸ್ವಲ್ಪ ದಪ್ಪನೇ ಇರುತ್ತೆ. ಆದ್ದರಿಂದ ನೀಟಾಗಿ ನಾವು ಉರಿನ ಸರಿಯಾಗಿ ಅಡ್ಜಸ್ಟ್ ಮಾಡಿಕೊಂಡು ಎರಡೂ ಕಡೆಯೂ ಕಾಯಿಸ್ಬೇಕಾಗುತ್ತೆ. ನೋಡ್ತಾ ಇದ್ದೀರಲ್ವ, ಸೂಪರಾಗಿರುವಂತಹ ಚಪಾತಿ, ಸಿಹಿ ಗೆಣಸಿನ ಚಪಾತಿ ರೆಡಿ ಆಗ್ತಾ ಇದೆ. ಉಬ್ಬಿ ಕೂಡ ಬರ್ತಾ ಇದೆ, ನಿಮಗೆ ನೋಡಿದ್ರೇ ಗೊತ್ತಾಗ್ತಾ ಇದೆ. ಇಷ್ಟೇ ರೆಡಿ ಆಯಿತು ನೋಡಿ. ಒಂದ್ಸರಿ ಇದು ಸರಿಯಾಗಿ ಕಾದ ನಂತರ ನಾವು ತೆಗೆದು ಹಾಟ್ ಬಾಕ್ಸಲ್ಲಿ ಹಾಕಿಟ್ರೆ ಒಳ್ಳೆಯದು. ಚಪಾತಿನ ಯಾವಾಗಲೂ ಹಾಗೆ ಓಪನ್ ಏರಲ್ಲಿ ಬಿಡಬಾರ್ದು. ಹಾಟ್ ಬಾಕ್ಸಲ್ಲಿ ಅಥವಾ ಬಾಕ್ಸಲ್ಲಿ ಹಾಕಿ ಮುಚ್ಚಿಟ್ರೆ ಚಪಾತಿ ತುಂಬ ಟೈಮ್ ತನಕ ಮೆತ್ತಗಿರುತ್ತೆ. ನೋಡಿದ್ರಲ್ವ, ನಿಮಗೆ ನಾನು ಇದನ್ನ ಅಂದರೆ ಮುರಿದು ತೋರಿಸ್ತಾ ಇದ್ದೇನೆ, ಎಷ್ಟು ಮೆತ್ತಗೆ ಬಂದಿದೆ ಅಂತಂದರೆ ನಿಮ್ಗೆ ಇದನ್ನು ನೋಡುವಾಗಲೇ ಗೊತ್ತಾಗುತ್ತೆ. ಹೋಳಿಗೆ ಇರುತ್ತಲ್ವ, ಅದಕ್ಕಿಂತಲೂ ರುಚಿಯಾಗಿರುತ್ತೆ. ಯಾಕಂತಂದರೆ ನಾವು ಒಂದು ಸಿಹಿ ಗೆಣಸು ಮತ್ತು ಅದಕ್ಕೆ ಬೆಲ್ಲ ಹಾಕಿದ್ದೇವೆ. ಸೂಪರಾಗಿ ಸ್ಟಫನ್ನು ರೆಡಿ ಮಾಡ್ಕೊಂಡು ಮಾಡಿದ್ದೇವೆ. ಹೋಳಿಗೆ ತಿಂದಷ್ಟೇ ಖುಷಿ ಆಗುತ್ತೆ ನಿಮಗೆ. ಒಂದ್ಸರಿ ಖಂಡಿತವಾಗ್ಲೂ ಈ ವಿಶೇಷವಾಗಿರುವಂಥ ಚಪಾತಿ ರೆಸಿಪಿನ ಟ್ರೈ ಮಾಡಿ ನನಗೆ ಮರೆಯದೆ ನಿಮ್ಮ ಫೀಡ್ಬ್ಯಾಕ್ನ ತಿಳಿಸಿ. Thanks ಎಲ್ರಿಗೂ.